ನಾನು ಕೇಂದ್ರದ ಆಹಾರ ಮಂತ್ರಿಗಳಾದಂಥ ಪ್ರಹ್ಲಾದ್ ಜೋಶಿಯವರನ್ನ ಭೇಟಿಯಾಡಿ ಈ ದಿನ ಕರ್ನಾಟಕ ರಾಜ್ಯದಲ್ಲಿ ಜಕ್ಕೂರು, ಬೆಂಗಳೂರಿನಲ್ಲಿರುವ ಜಕ್ಕೂರಿನಲ್ಲಿ ಎಂಟು ಎಕರೆ ಜಮೀನಿನಲ್ಲಿ ಲ್ಯಾಬೊರೇಟರೀಸ್ ಮಾಡಲಿಕ್ಕೆ ಒಂದು ಮನವಿ ಕೊಟ್ಟಿದ್ದೀನಿ. ಮೌಲ್ಯಮಾಪನ ಇಲಾಖೆ ಕಂಟ್ರೋಲರ್ ಕೂಡ ಒಂದು ಪತ್ರವನ್ನು ಕೇಂದ್ರ ಸರ್ಕಾರಕ್ಕೆ ಬರೆದಿದ್ದಾರೆ. ನಾನು ಇವತ್ತು ಮನವಿ ಕೊಟ್ಟು ಎಂಟು ರೀಜನಲ್ ರೆಫರೆನ್ಸ್ ಸ್ಟ್ಯಾಂಡರ್ಡ್ ಲ್ಯಾಬೊರೇಟರೀಸ್ ಕಟ್ಟಲಿಕ್ಕೆ ನಾಲ್ಕು ಕೋಟಿ ಹಣ ಮಂಜೂರಾಗಿದೆ. ಅದಕ್ಕೆ ಎರಡು ಎಕರೆ ಜಮೀನು ಬೇಕಾಗಿದೆ. ಕೇಂದ್ರ ಸ್ವಾಮ್ಯದಲ್ಲಿ ಎಂಟು ಎಕರೆ ಜಮೀನಿದೆ. ಅದರಲ್ಲಿ ಎರಡು ಎಕರೆ ಜಮೀನನ್ನು ಈ ರೀಜನಲ್ ರೆಫರೆನ್ಸ್ ಸ್ಟ್ಯಾಂಡರ್ಡ್ ಲ್ಯಾಬೊರೇಟರೀಸ್ ಕಟ್ಟಲಿಕ್ಕೆ ನಮಗೆ ಪರ್ಮಿಷನ್ ಕೊಡಬೇಕು ಅಂತ ಕೇಳಿದ್ದೀನಿ. ಮಾನ್ಯ ಮಂತ್ರಿಗಳು ಅದನ್ನು ಅಧಿಕಾರಿಗಳ ಹತ್ರ ಚರ್ಚೆ ಮಾಡಿ ಅವರು ಕೊಡುವ ವಿಷಯದಲ್ಲಿ ಭರವಸೆ ಕೊಟ್ಟಿದ್ದಾರೆ. ಜೊತೆಗೆ ಪಿ ಡಿ ಎಸ್ ಏನಿದ್ದಾರೆ ಫೇರ್ ಪ್ರೈಸ್ ಡಿಪೋಗಳು, ಅವರಿಗೆ ಈಗಾಗಲೇ ಒಂದು ಕ್ವಿಂಟಾಲ್ಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಸೇರಿ ನೂರ ಐವತ್ತು ರೂಪಾಯಿ ಕೊಡ್ತಾ ಇದ್ದೀವಿ. ಇತ್ತೀಚೆಗೆ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಸುಮಾರು ಇಪ್ಪತ್ತು ರೂಪಾಯಿ ಜಾಸ್ತಿಯಾಗಿ ಒಂದು ಇಪ್ಪತ್ತ್ನಾಲ್ಕು ಇದ್ದಿದ್ದು ಒಂದು ಐವತ್ತಾಗಿದೆ. ಜೊತೆಗೆ ಅದು ಸಾಕಾಗ್ತಾ ಇಲ್ಲ ನಮಗೆ ಅಂಥೇಳಿ ಫೇರ್ ಪ್ರೈಸ್ ಡಿಪೋ ಮಾಲೀಕರು ಮತ್ತು ಫೇರ್ ಪ್ರೈಸ್ ಡಿಪೋಗಳ ರಾಜ್ಯ ಮಟ್ಟದ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ಸೇರಿ ಅದನ್ನು ಕನಿಷ್ಠ ಇಪ್ಪತ್ತರಿಂದ ಇಪ್ಪತ್ತೈದು ರೂಪಾಯಿ ಕೇಂದ್ರ ಸರ್ಕಾರ ಹೆಚ್ಚಿಗೆ ಕೊಡಬೇಕಂತ ಒತ್ತಾಯ ಮಾಡಿದ್ದಾರೆ. ಈ ವಿಷಯವನ್ನು ಕೂಡ ಮಾನ್ಯ ಮಂತ್ರಿಗಳಾದಂಥ ಪ್ರಹ್ಲಾದ್ ಜೋಶಿ ಅವರ ಗಮನಕ್ಕೆ ತಂದಿದ್ದೀನಿ. ಅದನ್ನು ನಾನು ವಿಚಾರ ಮಾಡಿ ತೀರ್ಮಾನ ತೆಗೆದುಕೊಳ್ತೀನಿ ಅನ್ನೋ ಮಾತನ್ನು ಹೇಳಿದ್ದಾರೆ.